ಈಗ ಕನ್ನಡ ಸಿನಿಮಾಗಳನ್ನ ಮಾಡಿ ಅದನ್ನ ಮಾರುಕಟ್ಟೆಗೆ ತಲುಪಿಸಿ ಹಾಕಿರೋ ದುಡ್ಡನ್ನು ತೆಗೆಯೋದೇ ದೊಡ್ಡ ಹಾರರ್. ಸೊ ನಾವೆಲ್ಲರೂ ಒಂದು ಹಾರರ್ನೇ ಬದುಕ್ತಾ ಇದೀವಿ. ಅದರಲ್ಲಿ ಧೈರ್ಯ ಮಾಡಿ ಸಿನಿಮಾ ಮಾಡಿದರೆ ಮೆಚ್ಚಬೇಕಾದ್ದೆ. ಅಂಥವರಿಂದ, ಆ ಥರ ಧೈರ್ಯ ಮಾಡ್ತಾ ಇರೋರಿಂದನೇ ಸಿನಿಮಾ ಇನ್ನು ಉಳ್ಕೊಂಡಿದೆ ಅನ್ಸುತ್ತೆ. ಈಗ ತುಂಬಾ ಪ್ರಭಾವಶಾಲಿ, ತುಂಬಾ ಪ್ರಭಾವಶಾಲಿ ಮಾಧ್ಯಮ. ಅದನ್ನು ಉಳಿಸ್ಕೊಳ್ಳದೆ ಇದ್ರೆ ನಾವು ತುಂಬಾ ದೊಡ್ಡ ಒಂದು ಅಭಿವ್ಯಕ್ತಿಯ ಮಾಧ್ಯಮವನ್ನು ಕಳ್ಕೊಂಡ್ಬಿಡ್ತೀವಿ. ಭಾಷೆ ಉಳಿಬೇಕು, ಸಂಸ್ಕೃತಿ ಉಳಿಬೇಕು, ನಮ್ಮ ಅಸ್ತಿತ್ವ ಉಳಿಬೇಕು ಅಂದ್ರೆ ಸಿನಿಮಾ ಕೂಡ ಉಳಿಬೇಕು. ಸೊ ಸಿನಿಮಾ ಉಳಿಯೋದಕ್ಕೆ ಇಂಥವ್ರು ಮಾಡ್ತಾ ಇರೋ ಈ ಪ್ರಯತ್ನಗಳು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಒಂದೊಂದು ಪ್ರಯತ್ನವೂ ತುಂಬಾ ಮುಖ್ಯ ಅಂತ ನನಗನ್ಸುತ್ತೆ. ಎಲ್ರಿಗೂ ಧನ್ಯವಾದ, ಅಭಿನಂದನೆಗಳು, ಒಳ್ಳೇದಾಗ್ಲಿ.
ನೀವು ರೈತರಾಗಿರೋದ್ರಿಂದ ಒಂದಷ್ಟು ಸಮಸ್ಯೆಗಳು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಅದ್ರ ಬಗ್ಗೆ ತೋರಿಸಿದ್ದಾರೆ ಈಗ.
ಹಾ, ಅದೇ ಇವಾಗಲೇ ನೀವು ಕೇಳಿದಾಗ ನನಗೂ ಹೇಳ್ಬೇಕು ಅನ್ಸುತ್ತು, ಹಾರರ್ ಯಾಕೆ ಬೇಕು ಅಂತಂದ್ರೆ ನಿಜ ಜನಗಳಿಗೆ ನಿಜವಾದ ಹಾರರ್ ನೋಡಿ ಏನೋ ಅನ್ಸ್ತಾ ಇಲ್ಲ, ಯಾಕಂದ್ರೆ ದಿವಸ ನೋಡ್ತಾ ಇದ್ದಾರೆ. ಜೊತೆಗೆ ಅದು ಇಮಿಡಿಯೇಟ್ ಆಗಿ ಇಂಪ್ಯಾಕ್ಟ್ ಆಗ್ತಾ ಇಲ್ವಲ್ಲ, ಸಡನ್ ಆಗಿ ಇಂಪ್ಯಾಕ್ಟ್ ಆಗ್ತಾ ಇಲ್ಲ, ಆಗ್ತಾ ಇರೋದು ಗೊತ್ತಾಗ್ತಾ ಇಲ್ಲ. ತುಂಬಾ ಎಲ್ಲ ಸ್ಲೋ ಪಾಯ್ಸನ್ ತಾನೇ ನಾವು ತಗೊಳ್ತಾ ಇರೋದು. ಹಾಗಾಗಿ ಸಡನ್ ಆಗಿ ದೆವ್ವ ಗಿವ್ವ ಕರ್ಕೊಂಬಂದು ಹೆದರ್ಸಿದ್ರೆ ಅವರಿಗೆ ಸ್ವಲ್ಪ ಭಯ ಆಗುತ್ತೆ. ಜೊತೆಗೆ ನಮಗೆ ಸ್ಟಾರ್ಗಳಿಲ್ಲ ಅಂದಾಗ ಸಿನಿಮಾಗಳು ಇಲ್ಲ, ದೆವ್ವ ಇಲ್ಲ ದೇವ್ರನ್ನ ಹಿಡ್ಕೋಬೇಕು ನಾವು, ಅವರೇ ದೊಡ್ಡ ಸ್ಟಾರ್ಗಳು ನಮ್ಗೆ. ಸೊ ಅವ್ರ ಮೂಲಕ ಒಂದು ಸಲಕರಣೆ ಅಂತ ಹೇಳ್ಬೋದು, ದೆವ್ವನೋ ದೇವರು, ಅದರಲ್ಲಿ ನಮ್ಗೆ ನಂಬಿಕೆ ಇದೆಯೋ ಇಲ್ವೋ ಅದನ್ನ ಬಳಸಿ ಒಂದು ಕಥೆಯನ್ನ ಹೇಳಕ್ ಸಾಧ್ಯ ಆದ್ರೆ, ಒಂದು ಕತೆ ಕಟ್ಟಿ ಅದರ ಮೂಲಕ ಅನುಭವಗಳನ್ನ ಹಂಚ್ಕೊಳ್ಳೋಕ್ ಸಾಧ್ಯ ಆದ್ರೆ, ಒಂದು ಸಂಭಾಷಣೆ ಸಾಧ್ಯ ಆದ್ರೆ ಯಾಕಾಗಬಾರ್ದು ಅಂತ. ಬೇರೆ ಏನೋ ಕೇಳಿದ್ರೆ ಅನ್ಸುತ್ತಲ್ಲ.
ಅದೇ ಬೆಂಗಳೂರಿನ ಸಮಸ್ಯೆಗಳು ರೈತರಾಗಿ ನಿಮ್ಗೆ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ.
ಹಾ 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 ಅದೇ ಸೊ ಸಮಸ್ಯೆಗಳಿಗೆ ಜನ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಅದೇ ಇವರು ಟ್ಯಾಗ್ ಲೈನ್ ಇದೆಯಲ್ಲ ಹಾಗೆ. ಸೊ ಬೇರೆಯವ್ರಿಗೆ ಆಗ್ತಾ ಇದೆ ಅನ್ನೋದನ್ನ ನೋಡಿನೂ ಸಹ ನಮಗಾಗಬಹುದು ಅಂತ ಅನ್ನಿಸ್ತಾ ಇಲ್ಲ ನಮ್ಗೆ, ನಾವು ಸೇಫ್ ಆಗಿದ್ದೀವಿ ಅಂತ ಅನ್ಕೊಂಡಿದ್ವಿ. ಸೊ ಒಂದ್ ಕಡೆ ಒಂದು ರಸ್ತೆಯಲ್ಲಿ ಬೆಂಕಿ ಹತ್ಕೊಂಡ್ರೆ ನಮ್ಮನೆಗೂ ಕೊನೆಗೆ ಒಂದ್ ದಿವಸ ಬಂದು ಮುಟ್ಟೆ ಮುಟ್ಟುತ್ತೆ. ಅಲ್ಲಿವರೆಗೂ ನಾವು ಹಾಗೆ ಅಜಾಗರೂಕರಾಗಿ ಇರ್ಬೇಕಾ ಅಥವಾ ಎದ್ದೇಳಬೇಕಾ ಅಂತ. ಸೊ ಆ ಪ್ರಜ್ಞೆಯನ್ನು ಮೂಡಿಸುವಂತ ಒಂದು ಸಣ್ಣ ಪ್ರಯತ್ನ ಇದು ಅಂತ ಹೇಳ್ಬಹುದು.
ಈ ಸಿನಿಮಾದ ಪಾತ್ರ, ಕೃಷಿಕ ಪಾತ್ರ ಇದೆಯಲ್ಲ ಸರ್, ಅದು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಕೃಷಿಕ, ನೀವು ಕೃಷಿ ಮಾಡ್ತೀರಲ್ಲ, ಅದ್ರ ಮೇಲೆ ಏನಾದರೂ ಪರಿಣಾಮ ಬೀರಿದ್ಯಾ? ಅಂದ್ರೆ ಬದಲಾವಣೆ?
ಇಲ್ಲ, ನಾವು ಮೊದಲಿಂದನೂ ಸಹಜ ಕೃಷಿನೇ ಮಾಡ್ತಾ ಇರೋದು. ಅಂದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಹೇಳ್ತೀವಿ, ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ, ಅದನ್ನೇ ಮಾಡ್ತಾ ಇರೋದು. ನನಗೆ ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಮೂಲ ಪ್ರೇರಣೆ ಅದೇನೆ. ನಾನು ನಂಬಿರುವಂತಹ ವಿಷಯಗಳನ್ನ ಈ ಸಿನಿಮಾ ಕೂಡ ಹೇಳ್ತಾ ಇತ್ತು. ನಾನು ನಂಬಿರುವಂಥದ್ದು ಅಂತ ಮಾತ್ರ ಅಲ್ಲ, ಒಂದಷ್ಟು ಆಧಾರಗಳಿದ್ದ್ದರಿಂದ ನಂಬಿರುವಂತಹ ವಿಷಯಗಳು. ಸೊ ಆ ಥರದ ವಿಷಯಗಳನ್ನ ಈ ಸಿನಿಮಾ ಹೇಳ್ತಾ ಇದ್ರಿಂದ ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ಅದು. ಜೊತೆಗೆ ಇದು ಮಾತಾಡಬೇಕಾದಂಥ ವಿಷಯ, ಯಾಕಂದ್ರೆ ತುಂಬಾ ಮೂಲಭೂತ ಅವಶ್ಯಕತೆ ಆಹಾರ. ಅದನ್ನೇ ನಾವು ಗಮನ ಹರಿಸ್ತಾ ಇಲ್ಲ. ಯಾಕಂದ್ರೆ ಇವತ್ತಿನ ಕೊಳ್ಳುಬಾಕ ಸಂಸ್ಕೃತಿ ಜೊತೆಗೆ ಬಂಡವಾಳಶಾಹಿಗಳ ಹಿಡಿತದಲ್ಲಿರೋ ಒಂದು ಎಕಾನಮಿ ಇಟ್ಕೊಂಡಿದ್ದೀವಲ್ಲ, ಈ ಅರ್ಥವ್ಯವಸ್ಥೆ ನಮ್ಮನ್ನ ಓಡೋದಕ್ಕೆ ಪ್ರೇರೇಪಿಸ್ತಾ ಇದೆ. ನಿಂತು ನಮ್ಮ ಸುತ್ತಮುತ್ತ ಏನಿದೆ, ನಮ್ಮ ತಟ್ಟೆಯಲ್ಲಿ ಏನಿದೆ ಅಂತ ನೋಡೋದಕ್ಕೂ ನಮಗೆ ಗಮನ ಇಲ್ಲ. ಹಾಗಾಗಿದೆ. ನಮ್ಮ ತಟ್ಟೆಯಲ್ಲಿ ಏನಿದೆ, ಅದರಲ್ಲಿ ಏನೇನು ತಿಂತಾ ಇದೀವಿ, ನಮ್ಮ ಮಕ್ಕಳಿಗೆ ಏನನ್ನ ತಿನ್ನಿಸ್ತಾ ಇದೀವಿ ಅನ್ನೋದನ್ನ ಯೋಚನೆ ಮಾಡ್ತಾ ಇಲ್ಲ ನಾವು. ಅದನ್ನ ಯೋಚನೆ ಮಾಡೋದಕ್ಕೆ ಶುರು ಮಾಡಿಸ್ಲಿಕ್ಕೆ ಸಾಧ್ಯನಾ ಅನ್ನೋದು ಒಂದು ಪ್ರಯತ್ನ ಆಯ್ತು. ಸರ್, ನೀವೇನೋ ಕೇಳ್ತಾ ಇದ್ರಿ, ಮಧ್ಯದಲ್ಲಿ ಮಾತಾಡ್ಬಿಟ್ರೆ.
ನಿಮ್ಮ ಹೇಳಿದ್ರಲ್ಲ ಇಂಪ್ಯಾಕ್ಟ್ ಬಗ್ಗೆ, ಆ್ಯಕ್ಚುಲಿ ಭಯ ಹುಟ್ಟಿಸೋದು ನೀವು
ಹಲೋ ರಮೇಶ್ ಹೇಳು.
ಹಾ, ನೀವು ಕೇಳ್ತಾ ಇದ್ರಿ ಲಾಸ್ಟ್ ಟೈಮ್ ಕೇಳಿದ್ದು ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು,
ಹೇಳ್ತಾ ಇರೋದು
ಹಲೋ.
ತಲುಪ್ಸಕ್ಕಾಗತ್ತೆ ಜನಗಳಿಗೆ ಅಂತ.
ತಪ್ಪಿಸೋಕ್ಕಾಗಲ್ಲ.
ಅದು ಗೊತ್ತಿಲ್ಲ, ಅದೊಂದು ಸಂಘಟಿತ ಪ್ರಯತ್ನ ಅನ್ಸುತ್ತೆ. ಈಗ ನೀವುಗಳು ಎಷ್ಟು ಮುಖ್ಯ ಅಲ್ಲಿ ಅಂತಂದ್ರೆ, ತಗೊಂಡು ಹೋಗಿ ಈ ತರದ ಸಿನಿಮಾಗಳನ್ನ, ಈಗ ನೀವು ಬರೆಯೋ ಒಂದೊಂದು ಪದವು ಹೆಂಗ್ ಇಂಪ್ಯಾಕ್ಟ್ ಮಾಡುತ್ತೆ. ನಾನಂತೂ ಹೆಚ್ಚು ಕಡಿಮೆ ರಿವ್ಯೂ ಓದೇ ಸಿನಿಮಾ ನೋಡೋನು ನಾನು. ಸೊ ರಿವ್ಯೂ ಚೆನ್ನಾಗಿಲ್ಲ ಅಂದ್ರೆ ಅಲ್ಲೇ ಅರ್ಧ ಅದನ್ನ ಫಿಲ್ಟರ್ ಮಾಡಿಬಿಟ್ಬಿಟ್ಟಿರ್ತೀವಿ. ಸೊ ರಿವ್ಯೂ ಚೆನ್ನಾಗೇ ಬರೀಬೇಕು ಅಂತಲ್ಲ, ವಸ್ತುನಿಷ್ಠವಾಗಿ ನೀವು ಏನೇನು ಬರೀತೀರೋ ಅದೆಲ್ಲವೂ ಎಲ್ಲೋ ಒಂದ್ ಕಡೆ ಆ ಥರದ ಒಲವಿರುವಂತಹ ಅಥವಾ ಆ ಓರಿಯಂಟೇಷನ್ ಇರುವಂತಹ ಯಾರೇ ಆಗ್ಲಿ ಅದನ್ನ ಓದಿದಾಗ ನೋಡೋ ಸಾಧ್ಯತೆಗಳಿರ್ತವೆ. ಸೊ ಪ್ರೇಕ್ಷಕರಿಗೆ ಸಿನಿಮಾನ ತಗೊಂಡೋಗಿ ಸೇರಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರಿಗೂ ಇದೆ. ಅದು ಸೇರಿಸೋದಕ್ಕೆ ಅರ್ಹವಾ ಇಲ್ಲವಾ ಅಂತ ಅನ್ನೋದನ್ನ ನೀವೇ ನಿರ್ಧರಿಸಿ ಅದನ್ನ ಮಾಡಬೇಕಾಗತ್ತೆ. ಜೊತೆಗೆ ನಾವು ಓವರ್ ಪೀರಿಯಡ್ ಆಫ್ ಟೈಮ್, ನಾನು ಅದೇ ಎಲ್ಲ ಕಡೆನೂ ಹೇಳ್ತಾ ಇರ್ತೀನಿ, ಯಾಕೆ ಇಲ್ಲಿ ಹೊಸ ಎಕ್ಸ್ಪೆರಿಮೆಂಟ್ಗಳಿಗೆ ಇವಾಗ ಸಿಕ್ಕಾಪಟ್ಟೆ ಕಷ್ಟ ಇದೆ. ಹೊಸ ಸಿನಿಮಾಗಳು, ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ಜಾಗವೇ ಇಲ್ಲ. ಥಿಯೇಟರ್ಗಳಲ್ಲೂ ನಾವು 2 ದಿವಸ ಕಲೆಕ್ಷನ್ ಅಂದ್ರೆ 3 ದಿವಸದಲ್ಲಿ ಕಲೆಕ್ಷನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟೊಂದು ಪಬ್ಲಿಸಿಟಿ ಮೆಕ್ಯಾನಿಸಮ್ ನಮಗೆ ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ಇರುವುದಿಲ್ಲ. ಮಂಗಳವಾರದಷ್ಟೊತ್ತಿಗೆ ನೆಕ್ಸ್ಟ್ ವಾರದ ಸಿನಿಮಾ ಡಿಸೈಡ್ ಆಗೋಗ್ಬಿಡುತ್ತೆ. ಸೊ ನೀವು ಒಂದು ವಾರದೊಳಗೂ ಅಲ್ಲ, ಅದು 3 ದಿವಸ 4 ದಿವಸದಲ್ಲಿ ನೀವು ಕಲೆಕ್ಷನ್ ತೋರಿಸ್ಬೇಕಾಗತ್ತೆ ಒಬ್ಬ ಡಿಸ್ಟ್ರಿಬ್ಯೂಟರ್ಗೆ, ಥಿಯೇಟರ್ನಲ್ಲಿ ಇರಬೇಕು ಸರ್.
ಶುಕ್ರವಾರ ಮಧ್ಯಾಹ್ನ ಸರ್, ಶುಕ್ರವಾರ ಮಧ್ಯಾಹ್ನ.
ಹಾ, ಇಲ್ಲ, ಡಿಸೈಡ್ ಆಗೋಗ್ಬಿಡುತ್ತಲ್ಲ. ಹೌದು ಹೌದು, ಶುಕ್ರವಾರ ಮಧ್ಯಾಹ್ನ ನೀವು ಹೇಳ್ದಂಗೆ ನಿಜ. ನಾವು ಆಶಾವಾದಿಗಳು, ಅಲ್ಲಿ ತನಕ ಹೋಗುತ್ತೇನೋ ಹೋಗುತ್ತೇನೋ ಅಂತ ಹೇಳ್ತಾ ಇರ್ತೀವಿ ಸಿನಿಮಾ ಮಾಡಿದವರೆಲ್ಲ. ಸೊ ಹಾಗಿರುವಂತಹ ಪರಿಸ್ಥಿತಿಯಲ್ಲಿ ನಾವು ಗೊತ್ತಿಲ್ಲ ನಾವು ಎಲ್ಲಿ ಸೋತ್ವಿ ಅಂತ ನೋಡ್ಕೋಬೇಕಾಗತ್ತೆ. ಈಗ ಒಂದ್ ಲೆವೆಲ್ಗೆ OTT ಎಲ್ಲ ಬಂದಾಗ ಸಣ್ಣ ಸಣ್ಣ ಸಿನಿಮಾಗಳಿಗೆ, ಹೊಸ ಪ್ರಯತ್ನಗಳಿಗೆ ಅವಕಾಶ ಇತ್ತು, ಯಾಕಂದ್ರೆ ಅವ್ರಿಗೆ ಸಿನಿಮಾಗಳಿರ್ಲಿಲ್ಲ. ಈ ಕೊರೋನಾ ಬಂದು ಹೋದ ಮೇಲೆ ದೊಡ್ಡದ ಬದಲಾವಣೆ ಏನಾಗಿದೆ ಅಂದ್ರೆ, ದೊಡ್ಡ ಸಿನಿಮಾಗಳು ಅಲ್ಗೋಗಿ ಕೂತ್ಕೊಂಡ್ಬಿಟ್ಟಿವೆ. ಅವ್ರಿಗೆ ಅದು ಟಿವಿ ತರ ಇತ್ತು, ಟಿವಿಗೆ ಹೋದ್ರೆ ನಾವು ಸ್ಟಾರ್ಗಳಾಗಲ್ಲ ಅಂತ ಸ್ಟಾರ್ಗಳೆಲ್ಲ OTT ಇಂದ ದೂರ ಇದ್ರು. ಈಗ ಎಲ್ಲರಿಗೂ ಅಲ್ಲಿಯ ಅದರ ನಿಜವಾದ ಪಾಸಿಬಿಲಿಟೀಸ್ ಗೊತ್ತಾಗೋಗ್ಬಿಟ್ಟಿದೆ, ಸಾಧ್ಯತೆಗಳು ಗೊತ್ತಾಗೋಗಿದೆ, ಎಲ್ಲರೂ ಅಲ್ಲಿ ಕೂತಿದ್ದಾರೆ. ಈಗ ಸಣ್ಣ ಸಿನಿಮಾಗಳಿಗೆ ಅಲ್ಲೂ ಜಾಗ ಇಲ್ಲ ಈಗ. ಸೊ ಸಣ್ಣ ಸಿನಿಮಾಗಳು ಅನಾಥರಾಗಿವೆ. ಸೊ ನೀವುಗಳೆಲ್ಲ ಕೈ ಹಿಡಿದು ನಡೆಸಿದ್ರೆ ಹೊಸ ಸಿನಿಮಾಗಳು, ಹೊಸ ಪ್ರಯತ್ನಗಳು ಆಗೋದಕ್ಕೆ ಅವಕಾಶ ಇರುತ್ತೆ. ಇಲ್ಲದಿದ್ರೆ ಬರೀ ದೊಡ್ಡ ಪ್ರಯತ್ನಗಳು ಮಾತ್ರ ಹೊಸ ಪ್ರಯತ್ನಗಳು ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಥರದ ಪರಿಸ್ಥಿತಿ ಈಗ ಬಂದಿದೆ. ಜೊತೆಗೆ ನಾವು ಪ್ರೇಕ್ಷಕರನ್ನು ನಮ್ಮ ಜೊತೆಗೆ ತಗೊಂಡು ಹೋಗುವಂತ ಒಂದು ಕೆಲಸದಲ್ಲೂ ನಾವು ಇದುವರೆಗೂ ಸೋತಿದೀವಿ ಅನ್ಸುತ್ತೆ. ಯಾಕೆ ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರಿಲ್ಲ? ಮಲಯಾಳಂ ಸಿನಿಮಾಗಳು ಇವಾಗಲೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕೆ ಅಲ್ಲಿ ಮಾತ್ರ ಹೊಸ ಹೊಸ ಪ್ರಯತ್ನಗಳಾದಾಗ ಒಪ್ಕೊಂತಾರೆ? ನಮ್ಮಲ್ಲಿ ಹೊಸ ಪ್ರಯತ್ನಗಳನ್ನ ತಲುಪ್ಸೋಕೆ ಆಗಲ್ಲ, ಎಷ್ಟೇ ಮಾಧ್ಯಮ ಸಪೋರ್ಟ್ ಮಾಡಿ. ಎಷ್ಟೊಂದು ಒಳ್ಳೊಳ್ಳೆ ಸಿನಿಮಾಗಳು, ಈಗ ಫೋಟೋ ಫಾರ್ ಎಕ್ಸಾಂಪಲ್, ಎಷ್ಟು ಒಳ್ಳೆ ಸಿನಿಮಾ, ಅಷ್ಟೆಲ್ಲ ಮಾಡಿ ಎಷ್ಟೆಲ್ಲ ಸಪೋರ್ಟ್ ಇದ್ರು ಸಹ ಪ್ರೇಕ್ಷಕನಿಗೆ ಯಾಕೆ ಅದು ತಲುಪಿಸ್ಲಿಕ್ಕೆ ನಮ್ಗೆ ಅಷ್ಟು ಆ ಮಟ್ಟಿಗೆ ಅದಕ್ಕೆ ಎಷ್ಟು ಶಕ್ತಿ ಇತ್ತು ಅಷ್ಟು ತಲುಪಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ನಾವು ಪ್ರೇಕ್ಷಕರನ್ನೇ ಬೆಳೆಸ್ಕೊಳ್ಳೋದ್ರಲ್ಲೋ ನಾವು ಸೋತೀವಿ ಸಿನಿಮಾದವರು ಅಂತ ನನ್ಗನ್ಸುತ್ತೆ. ಅದ್ರ ಜವಾಬ್ದಾರಿ ನಾವು ತಗೊಂಡು ನಿಧಾನವಾಗಿ ಒಂದು ಪ್ರೇಕ್ಷಕ ವರ್ಗನ, ಒಂದು ಓಪನ್ ಆಗಿರುವಂತಹ ಒಂದು ಮುಕ್ತ ಮನಸ್ಸಿನ ಒಬ್ಬ ಪ್ರೇಕ್ಷಕನನ್ನ ಬೆಳೆಸ್ಕೊಳ್ಳೋದ್ರಲ್ಲಿ ನಾವು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಅನ್ಸುತ್ತೆ. ಆ ಥರದ ಒಂದು ಪ್ರಯತ್ನನೇ ಇದು ಅಂತ ನಾನು ನಂಬಿಕೆ.
ಈ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ರೆವಲ್ಯೂಷನ್ ಆಗಬೇಕು ಅಂದ್ರೆ ಇನ್ನ ಏನೇನಾಗಬೇಕು?
ಗೊತ್ತಿಲ್ಲ ಸರ್, ಈಗೆಲ್ಲ ರೆವಲ್ಯೂಷನ್ ಆಗುತ್ತಾ ಅಂತಾನೆ ಗೊತ್ತಿಲ್ಲ. ಈಗಿನ ಜನಗಳ ಮನಸ್ಥಿತಿಗೆ, ಜನಗಳ ಡೈವರ್ಷನ್ಸ್ ಇಷ್ಟೊಂದು ಇದೆಯಲ್ಲ, ಯಾವುದನ್ನು ಒಂದು ಫೋಕಸ್ಡ್ ಆಗಿ ನಾವು ಏನೋ ಮಾಡ್ತೀವಿ ಅಥವಾ ಕಾರ್ಯಪ್ರವೃತ್ತರಾಗಿ ಏನೋ ಮಾಡ್ತೀವಿ ಅಥವಾ ಒಂದು ಆಕ್ಷನ್ ತಗೋತೀವಿ ಅನ್ನೋದೇ ಆಗ್ತಾ ಇಲ್ಲ. ಎಲ್ಲವನ್ನೂ ನಾವು ಯೋಚನೆ ಮಾಡ್ತೀವಿ, ಹಿಂದೆ ಹಾಕ್ತೀವಿ, ಇನ್ನೊಬ್ರು ಯಾರೋ ಮಾಡ್ಲಿ ಆಮೇಲೆ ನಾವು ಮಾಡೋಣ ಅಂತೀವಿ, ಅಥವಾ ಯಾರಿಗೋ ಕಾಯ್ತಾ ಇರ್ತೀವಿ. ಯಾರೋ ಒಬ್ಬ ಮೆಜಿಷಿಯನ್ ಒಬ್ಬ ಬರ್ತಾನೆ, ಈಗ ಗಾಂಧಿ ಥರದವ್ರು ಯಾರು ಬಂದು ನಮ್ಗೆ ಸ್ವಾತಂತ್ರ್ಯ ಕೊಡ್ಸಕ್ಕಾಗಲ್ಲ, ಇಲ್ಲ, ಆ ಥರದವ್ರು ಯಾರು ಇಲ್ಲ ಈಗ. ಸೊ ಹಾಗಾಗಿ ಗೊತ್ತಿಲ್ಲ, ಆ ಥರದ ಒಂದು ರೆವಲ್ಯೂಷನ್ ಆಗುತ್ತೆ ಅಂತ ಅನ್ಸಲ್ಲ. ಬಟ್ ನಿಧಾನಕ್ಕೆ ಒಂದು Sir
ಪರ್ಸೆಂಟೇಜ್ ಆಫ್ ಆರ್ಗ್ಯಾನಿಕ್ ಎಷ್ಟಿದೆ ಇವಾಗ? Percentage of organic farming in Karnataka?
ಅಂಕಿಅಂಶಗಳು ನನಗೂ ಗೊತ್ತಿಲ್ಲ ಸರ್, ತುಂಬಾ ಕಡಿಮೆ. ಆದ್ರೆ ತುಂಬಾ ಕಡಿಮೆ. ಸರ್ಕಾರಗಳು ಬಿಂಬಿಸ್ತಾ ಇರೋ ಅಷ್ಟು ಇಲ್ಲ. ಯಾಕಂದ್ರೆ ಸರ್ಕಾರದಲ್ಲಿ ಆಗೋ ಸ್ಕೀಮ್ಗಳನ್ನ ನಾನು ನೋಡ್ತಾನೆ ಇರ್ತೀನಿ. ಅಂದ್ರೆ ಅಲ್ಲಿ ನಿಜವಾದ ಕನ್ವಿಕ್ಷನ್ ಇಲ್ಲ ರೈತರಿಗೂ ನಾವು ಅವ್ರಿಗೆ ಒಪ್ಪಿಸ್ಬೇಕಾಗತ್ತೆ. ಜೊತೆಗೆ ಒಂದು ಲಿಂಕ್ ಮಾಡಬೇಕಾಗತ್ತೆ. ಇದು ಎರಡು ಇಲ್ಲಿ ಕಸ್ಟಮರ್ಸ್ ಅಂತ ಇರ್ತೀವಿ ನಾವೆಲ್ಲ, ಆಹಾರ ತಿನ್ನುವಂಥವ್ರು, ನಮಗೂ ರೈತರಿಗೂ ತುಂಬಾ ದೊಡ್ಡ ಗ್ಯಾಪ್ ಇದೆ. ಸೊ ಇದನ್ನ ಬ್ರಿಡ್ಜ್ ಮಾಡೋ ಅವಶ್ಯಕತೆ ಇದೆ. ಆಕ್ಚುಲ್ ಆಗಿ ಮೀಡಿಯೇಟರ್ ಇಲ್ಲದೆ ಇರೋ ಒಂದು ಮಾರ್ಕೆಟ್ ಬರಬೇಕು ಅಂತ ಹೇಳ್ತಾರೆ, ಸಾಧ್ಯ ಇಲ್ಲ ಅದು. ಮೀಡಿಯೇಟರ್ ಬೇಕು, ಒಬ್ಬ ಸೆನ್ಸಿಬಲ್ ಆದ ಮೀಡಿಯೇಟರ್ ಬೇಕು, ಒಬ್ಬ ಪ್ರಜ್ಞಾವಂತ ಮೀಡಿಯೇಟರ್ ಒಬ್ಬ ಬೇಕು. ಅಂಥದನ್ನ ಜೋಡಿಸುವಂತ ಕೆಲಸ ಇಷ್ಟೊಂದೆಲ್ಲ ಟೆಕ್ನಾಲಜಿ ಅಂತ ಹೇಳ್ತೀವಿ, ಡಿಜಿಟಲ್ ಇಂಡಿಯಾ ಅಂತ ಹೇಳ್ತೀವಿ, ಇನ್ನೂ ನಮ್ ಕೆಲಸ ಸಾಧ್ಯ ಆಗಿಲ್ಲ. ಇವತ್ತಿಗೂ ಏನ್ ಬೆಳಿಬೇಕು ಅಂತ ರೈತನಿಗೆ ಗೊತ್ತಿಲ್ಲ, ಬೆಳೆದು ಬೆಳೆದು ರೋಡ್ ಬಿಸಾಕ್ತಾ ಇದ್ದಾನೆ. ಜೊತೆಗೆ ಇದಂತೂ ಪೆಸ್ಟಿಸೈಡ್ ಯೂಸೇಜ್ ಅಂತೂ ಅದರ ಕಂಟ್ರೋಲೇ ಇಲ್ಲ. ಯಾಕಂದ್ರೆ ಸರ್ಕಾರಕ್ಕೆ ಗ್ಯಾರಂಟಿ ಇಲ್ಲ, ಅದಕ್ಕೆ ಸರ್ಕಾರಕ್ಕೆ ಕನ್ವಿಕ್ಷನ್ ಇಲ್ಲ. ಸರ್ಕಾರದಲ್ಲೇ ರೇಡಿಯೋಲ್ಲಿ ಹೇಳ್ತಾರೆ, ಪ್ರಧಾನಮಂತ್ರಿಗಳೇ ಹೇಳ್ತಾರೆ ನಾವು ಯೂರಿಯಾ ಪ್ರೊಡಕ್ಷನ್ ಇವತ್ತು ಅದ್ಭುತವಾಗಿ ಮಾಡಿದೀವಿ ಅಂತಾರೆ. ಇನ್ನೊಂದ್ ಕಡೆ ಅವರೇ ಬಂದು ಹೇಳ್ತಾರೆ ನಾವು ಇದು ಸಾವಯವ ಕೃಷಿಗೆ ಎಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಾ ಇದೀವಿ ಅಂತ. ಸೊ ಅವ್ರಿಗೆ ಕನ್ವಿಕ್ಷನ್ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅವ್ರಿಗೆ ಅದೊಂದು ರಾಜಕೀಯದ ಆಟ ಅಥವಾ ಒಂದು ಸಾಧನೆಗಳನ್ನ ಹೇಳಿಕೊಳ್ಳುವಂತ ಒಂದು ಅವಕಾಶ ಅಷ್ಟೇ ಆಗಿದೆ. ಅವ್ರ ನಿಜವಾದ ಕನ್ಸರ್ನ್, ಪ್ರಜೆಗಳ ಬಗ್ಗೆ ನಿಜವಾದ ಕನ್ಸರ್ನ್ ಬಂದು ಪೊಲಿಟಿಕಲ್ will ಇದ್ದರೆ ಖಂಡಿತ ಸಾಧ್ಯ. ಅದೆಲ್ಲ ಅಂತಂದ್ರೆ ಜನಗಳು ಪುಟ್ಟ ಪುಟ್ಟದಾಗಿ ಸಂಘಟಿತರಾಗಿ ಸಂಘಟಿತರಾಗಿ, ಅಂಬೇಡ್ಕರ್ ಹೇಳ್ದಂಗೆ be educated, be organised, be agitated, ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಖಂಡಿತ ಸಾಧ್ಯ. ನಾನು ಜಾಸ್ತಿ ಮಾತಾಡ್ಬಿಟ್ಟೆ, ಸಾರಿ.